ಹೆತ್ತ ತಾಯಿ ಅಂತ ತಿಳ್ಕೊಂಡೇ ಇಲ್ಲ. ಯಾಕಂದ್ರೆ ಜಂಪಿಂಗ್ ಸ್ಟಾರ್ ಅಂತಾರೆ ಇವ್ಗೆಲ್ಲ ಪಕ್ಷ ಮುಗಿಸೇ ಬಂದಾನ. ಜೆ ಡಿ ಎಸ್ಸು, ಆಮೇಲೆ ಕಾಂಗ್ರೆಸ್ಸು ಮತ್ತು ಪಕ್ಷೇತರ. ಪಕ್ಷದ ಹೈಕಮಾಂಡ್ ಇವ್ರಿಗೆ ಗೊತ್ತಿರೋ, ನಾ ಎಲ್ಲಿ ಗೊತ್ತಿಲ್ಲ ಅಂತ ಹೇಳಿ ಇರ್ಬೋದು, ಗೊತ್ತಿದ್ರೆ ಹೋಗಿ ಹೇಳು, ನನಗೇನು ಮಾಡ. ಒಡಕಿನ ಸಂಸ್ಕೃತಿಗೆ ತಿಲಾಂಜಲಿ ಇಡಿ. ಒಡಕಿವನ ಮಾಡವ. ಇವತ್ತಿಗೂ ಒಬ್ಬ ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರು ಅವನ ಹತ್ರ ಹೋಗೋದಿಲ್ಲ. ನಿಮ್ಗೆ ಗೊತ್ತಿರಲಿ ಪ್ರೆಸ್ನವರು. ಮೊನ್ನೆ ಮೈಸೂರಿಗೆ ಹೋಗಿದ್ದು ಒಂದು ವಿಡಿಯೋ ನಿಮಗೆ ಕಳಿಸ್ತೀನಿ ನೋಡ್ರಿ. ಪಾರ್ಟಿಯಿಂದ ಯಾರನ್ನ ಹೊರಗೆ ಹಾಕ್ಯಾರ ಅವ್ರನ್ನ ನಾಲ್ಕು ಮಂದಿ ಕರ್ಕೊಂಡು ಹೋಗ್ಕ ನಾವು. ಪಾರ್ಟಿಯೊಳಗಿದ್ದವ್ರು ಯಾರೂ ಇಲ್ಲ. ಪಾರ್ಟಿಯೊಳಗಿದ್ದವ್ರನ್ನ ಕರ್ಕೊಂಡು ಹೋಗ್ಯಾನ ತೋರ್ಸನ್ರಿ. ಶಿರೂರಿನ ನಮ್ಮ ಪಕ್ಷದ ಕಾರ್ಯಕರ್ತ ಗಿರಿಜಾ ಅನ್ನೋರು ನಮ್ಮ ಪಕ್ಷದೊಳಗಿದ್ರು, ಅವ್ರೊಬ್ಬರು ನಾನು ನೋಡಿದೆ. ಉಳಿದ ಎಲ್ಲ ಗಿರಾಕಿಗಳು ಪಾರ್ಟಿ ವಿರುದ್ಧ ಮತ್ತು ಪಾರ್ಟಿಯಿಂದ ಹೊರಗೆ ಹಾಕಿಸ್ಕೊಂಡು ಗಿರಾಕಿ ಕರ್ಕೊಂಡು ಹೋಗ್ತಾನೆ. ಪಾರ್ಟಿಯೊಳಗಿದ್ದವ್ರು ಒಬ್ಬರು ಇಲ್ಲ. ಇವನ ಮಾಡಕ್ ಮಾಡವ. ಈಗ ಹದಿನೈದು ವರ್ಷ ಹದಿನಾರು ವರ್ಷ ಪಾರ್ಟಿ ಆರಾಮಿತ್ತು. ಇವ ಎಂತ ಬಂದಾನ ಬಂದಾನ ಇದು ಮತ್ತೆ ಚಾಲು ಆಗೈತೆ. ಪಕ್ಷ ಕಟ್ಟಿನಿ, ಕಾರ್ಯಕರ್ತರಂದ್ರೆ ದೇವರು ಅಂತ ಹೇಳೋ ಮನುಷ್ಯ ಇವ. ಎಲ್ಲಿ ಪಕ್ಷ ಕಟ್ಟೇನಂತ? ಪಕ್ಷ ಎಲ್ಲಿ ಕಟ್ಟ್ಯಾನ? ಪಕ್ಷ ಹಾಳು ಮಾಡ ಹಾಳು ಮಾಡ್ದ ಇವ. ಇವನ ಹಿಟ್ಟೇನು ಗಿರಾಕಿ, ರನ್ನ ಗಿರಾಕಿ. ಪಕ್ಷಕ್ಕೆ ಏನು ಮಾಡಿಲ್ಲ ಈ ಮನುಷ್ಯ. ಸುಮ್ಮನೆ ನಾ ಪಕ್ಷ ಕಟ್ಟೀನಿ ಪಕ್ಷ ಕಟ್ಟೀನಿ. ಅಸ್ಲಂ ಬಾಬಾನಂತ ವ್ಯಕ್ತಿ ಇಡೀ ಬಾಗಲಕೋಟಿನ ಸುಲ್ದ, ಜನಗಳನ್ನು ಸುಲ್ದ. ಇವ ಎರಡು ಸಾರಿ ಎಮ್ ಎಲ್ ಎ ಇದ್ದ, ಒಂದಿನ ಧ್ವನಿ ಎತ್ತಿಲ್ಲ ಅವ ಅವನ ಜೊತೆಗೆ, ಅವನ ವಿರುದ್ಧ, ಅಸ್ಲಾಂ ಬಾಬಾನ ವಿರುದ್ಧ ಏನು ಹೊಂದಾಣಿಕೆ ಇತ್ತು ಗೊತ್ತಿಲ್ಲ ನನಗೆ. ಮತ್ತವ ರಾಮ್ ಪುರೋಹಿತ, ಅವನು ಅವ್ರ ದೋಸ್ತ, ನನ್ನ ಹತ್ರ ಬಂದಿದ್ದ ಶಿವಾನಂದ ಜಿನ್ಯಾಗ. ನಾ ಇವನು ಹೊರಗೆ ಹಾಕ್ಬೇಕಂತ ಮಾಡಿದಾಗ ನಿಮಗೆ ತಿಂಗಳಿಗೆ ಆರು ಲಕ್ಷ ರೂಪಾಯಿ ಕೊಡಿಸ್ತೀನಿ, ನೀವು ಅವನು ಅವನು ಉಸಾಬ್ರಿ ಬಿಟ್ಟು ಬಿಡ್ರಿ ಅಂತ ಹೇಳ್ದ ನನಗೆ ರಾಮ್ ಪುರೋಹಿತ. ಆದರೂ ಅದನ್ನು ಬಿಟ್ಟು ಅವನು ಹೊರಗೆ ಹಾಕೋ ಕೆಲಸನ ಮಾಡಿದೆ. ಮತ್ತು ಇವ್ರು ಸುಮ್ ಕುಂತರು ಅಂದ್ರೆ ಇದ್ರ ಉದ್ದೇಶ ಏನು? ಸುಮ್ಮಿದ್ರು ಅಂದ್ರೆ ಇದ್ರ ಉದ್ದೇಶ ಏನು? ಏನಾರ ಅನುಕೂಲತೆಗಳು ಇರ್ಬೋದಲ್ಲ. ಒಂದಿನ ಅಸ್ಲಾಂ ಬಾಬನ ವಿರುದ್ಧ ಧ್ವನಿ ಎತ್ತಿದೀವ? ಅವನು ಹೊರಗೆ ಹಾಕಕ್ಕೆ ನಾ ಬರ್ಬೇಕಾತು. ನಾ ಬಂದಿಂದ ಅವಲ್ಲ, ಅವನು ಹೊರಗೆ ಹೋಗಿದ್ದು. ಪ್ರಶ್ನೆ ಅವ್ರು ಹೋಗ್ತೀರಿ ಅಂತ ತಿಳ್ಕೊಂಡಿನ.